ಎಲ್ಲರಿಗೂ ನನ್ನ ನಮಸ್ಕಾರಗಳು. ಆರನೇ ತಾರೀಕು ಜನವರಿ ಒಂದು ಎರಡು ಸಾವಿರ ಇಪ್ಪತ್ತಾರರಂದು ನಡೆದಿರತಕ್ಕಂಥ ಒಂದು ಪೂರ್ವ ಸಿದ್ಧತಾ ಪರೀಕ್ಷೆ. ಈ ಒಂದು ಪೂರ್ವ ಸಿದ್ಧತಾ ಪರೀಕ್ಷೆ ಒಂದರ ಮಾದರಿ ಉತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಈಗಾಗಲೇ ಒಂದರಿಂದ ಹದಿನಾರು ಪ್ರಶ್ನೆಗಳವರೆಗೆ ಒಂದನೇ ವಿಡಿಯೋದಲ್ಲಿ ಪರಿಹಾರವನ್ನು ನೀಡಿದ್ದೇನೆ. ಈಗ ಹದಿನೇಳರಿಂದ ಇಪ್ಪತ್ನಾಲ್ಕು ಪ್ರಶ್ನೆಗಳಿಗೆ ಈ ಒಂದು ವಿಡಿಯೋದಲ್ಲಿ ನಾವು ಉತ್ತರಗಳನ್ನು ನೋಡ್ತಾ ಹೋಗೋಣ. ಮೊದಲಿಗೆ ಇಲ್ಲಿ ಮೂರನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಎಂಟು ಪ್ರಶ್ನೆಗಳು, ಪ್ರತಿಯೊಂದಕ್ಕೂ ಎರಡು ಅಂಕ ಅಂದ್ರೆ ಒಟ್ಟು ಹದಿನಾರು ಅಂಕಗಳು. ಈಗ ಹದಿನೇಳನೇ ಪ್ರಶ್ನೆ, ತ್ರೀ ಪ್ಲಸ್ ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತಿದೆ. ತ್ರೀ ಪ್ಲಸ್ ರೂಟ್ ಫೈವ್ ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. Three plus root five equal to P ಭಾಗಿಲೆ ಕ್ಯೂ. ರೂಟ್ ಐದನ್ನು ಈ ಕಡೆ ಇಟ್ಟಾಗ ಪ್ಲಸ್ ತ್ರೀ ಅನ್ನು ಆ ಕಡೆ ಒಯ್ದಾಗ ಮೈನಸ್ ತ್ರೀ ಆಯಿತು. ಲಸ ತೆಗೆದಾಗ ಪಿ ಮೈನಸ್ ತ್ರೀ ಕ್ಯೂ ಭಾಗಿಲೆ ಕ್ಯೂ. ಈಗ ಪಿ ಮೈನಸ್ ತ್ರೀ ಕ್ಯೂ ಭಾಗಿಲೆ ಕ್ಯೂ ಒಂದು ಭಾಗಲಬ್ಧ ಸಂಖ್ಯೆ, ಆದರೆ ಬಲ ಎಡಭಾಗದಲ್ಲಿರ್ತಕ್ಕಂಥ ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ. ಅಭಾಗಲಬ್ಧ ಮತ್ತು ಭಾಗಲಬ್ಧ ಸಂಖ್ಯೆಗಳು ಸಮನಾಗಲಿಕ್ಕೆ ಸಾಧ್ಯ ಇಲ್ಲ, ಹಾಗಾಗಿ ಇದು ಅಸಾಧ್ಯ. ನಮ್ಮ ಊಹೆ ತಪ್ಪು. ಹಾಗಾಗಿ ತ್ರೀ ಪ್ಲಸ್ ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ ಎಂದು ಸಾಧಿಸಿ. ಇದಕ್ಕೆ ಅಥವಾ ಪ್ರಶ್ನೆ ಇರೋದ್ರಿಂದ ಅಥವಾ ಪ್ರಶ್ನೆಗಳಿಗೂ ಕೂಡ ಪರಿಹಾರವನ್ನು ನೀಡುತ್ತಾ ಇದ್ದೇನೆ. ಹದಿನೇಳು ಪ್ರಶ್ನೆ, ಮೂವತ್ತಾರು ಮತ್ತು ನೂರ ಇಪ್ಪತ್ತು ಈ ಪೂರ್ಣಾಂಕಗಳ ಲಸ ಮತ್ತು ಮಸಗಳನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿರಿ. ಕೇವಲ ಮಸ ಮತ್ತು ಲಸ ಹೇಳಿದ್ದಾರೆ. ಮೂವತ್ತಾರನ ಎರಡರಿಂದ ಭಾಗಿಸಿದಾಗ ಎರಡು ಒಂದಲೆ ಎರಡು ಎಂಟ್ಲೆ ಹದಿನಾರು, ಎರಡು ಒಂಬತ್ತಲೆ ಹದಿನೆಂಟು, ಮೂರು ಮೂರು ಒಂಬತ್ತಲೆ ಮೂರು ಒಂದೇ ಮೂರು, ಎರಡು ಅರವತ್ತಲೆ ಎರಡು ಮೂವತ್ತಲೆ ಎರಡು ಹದಿನೈದಲೆ ಮೂರು ಐದ್ಲೆ ಐದು ಒಂದ್ಲೆ ಅಂದ್ರೆ ಇದರ ವಿಭಾಜ್ಯ ಅಪವರ್ತನಗಳು ಮೂವತ್ತಾರರ ವಿಭಾಜ್ಯ ಅಪವರ್ತನ two into two into three into three ಅಂತಿದೆ. Two to the power of two, three to the power of two. ನೂರ ಇಪ್ಪತ್ತರದು two into two into two into three into five, two to the power of three into three to the power of one into five to the power of one. ಮಸಾವನ್ನು ಕಂಡುಹಿಡಿಯುವಾಗ ಸಾಮಾನ್ಯ ಇರುವಂತವುಗಳನ್ನು ತೆಗೆದುಕೊಳ್ಳಬೇಕು. ಅದರಲ್ಲಿ ಕಡಿಮೆ ಘಾತ ಸಂಖ್ಯೆ ಎರಡರ ಘಾತ ಎರಡು, ಎರಡರ ಘಾತ ಮೂರರಲ್ಲಿ ಎರಡರ ಘಾತ ಎರಡು ಕಡಿಮೆ ಘಾತ ಇದೆ. ಮೂರರ ಘಾತ ಒಂದು ಮತ್ತು ಮೂರರ ಘಾತ ಎರಡರಲ್ಲಿ ಕಡಿಮೆ ಘಾತ ಸಂಖ್ಯೆ ಮೂರಿದೆ. ಹಾಗಾಗಿ ಈಗ ಎರಡರ ಘಾತ ಎರಡು ಅಂದ್ರೆ ನಾಲ್ಕು, ಮೂರರ ಘಾತ ಒಂದು ನಾಲ್ಕು ಮೂರಲೆ ಹನ್ನೆರಡು ಮಸ. ನಾವು ಸಾಮಾನ್ಯ ಇರ್ತಕ್ಕಂಥ ಮಾತ್ರ ಮಸದಲ್ಲಿ ತಗೋತೀವಿ. ಇನ್ನು ಲಸಾದಲ್ಲಿ ಮೊದಲು ಸಾಮಾನ್ಯ ಇರ್ತಕ್ಕಂಥವುಗಳನ್ನು ತೆಗೆದುಕೊಂಡು ಗರಿಷ್ಠ ಘಾತ ಎರಡರ ಘಾತ ಮೂರು, ಮೂರರ ಘಾತ ಎರಡು ಗರಿಷ್ಠ ಘಾತ. ಇಲ್ಲಿ ಐದರ ಘಾತ ಒಂದಿದೆ, ಇಲ್ಲಿ ಇಲ್ಲ ಅಂದ್ರೂ ಕೂಡ ಅದರ ಘಾತ ಗರಿಷ್ಠ ಐದರ ಘಾತ ಒಂದು, ಎರಡರ ಘಾತ ಮೂರು ಅಂದ್ರೆ ಎಂಟು, ಮೂರರ ಘಾತ ಎರಡು ಅಂದ್ರೆ ಒಂಬತ್ತು, ಐದರ ಘಾತ ಒಂದು ಅಂದ್ರೆ ಐದು ಅಂದ್ರೆ ಇಲ್ಲಿ L is equal to three sixty ಅಂತ ಅಂದ್ರೆ ಎಂಟೈದು ನಲವತ್ತು, ನಲವತ್ತು ಇಂಟು ಒಂಬತ್ತು ಮುನ್ನೂರ ಅರವತ್ತು. ಈಗ H into L is equal to A into B, ಹನ್ನೆರಡು ಇಂಟು ಮುನ್ನೂರ ಅರವತ್ತು is equal to ಮೂವತ್ತಾರು ಇಂಟು ನೂರ ಇಪ್ಪತ್ತು ಅಂದ್ರೆ ನಾಲ್ಕು ಸಾವಿರದ ಮೂರ್ನೂರ ಇಪ್ಪತ್ತು is equal to ನಾಲ್ಕು ಸಾವಿರದ ಮೂರ್ನೂರ ಇಪ್ಪತ್ತು. A into B is equal to A into B is equal to ಇದು ಎಚ್ ಇಂಟು ಎಲ್ ಅನ್ನುವಂಥ ಉತ್ತರ. ನೆಕ್ಸ್ಟ್ ಹದಿನೆಂಟನೇ ಪ್ರಶ್ನೆ, ವರ್ಜಿಸುವ ವಿಧಾನದಿಂದ ಈ ರೇಖಾತ್ಮಕ ಸಮೀಕರಣಗಳನ್ನು ಬಿಡಿಸಿ ಅಂತ ಹೇಳಿದರೆ ಇಲ್ಲಿ ಸಮೀಕರಣ ಒಂದು, ಸಮೀಕರಣ ಎರಡು ಈಗಾಗಲೇ ಇಲ್ಲಿ ರೆಡಿ ಇದೆ. ಒಂದು ಪ್ಲಸ್ ಒಂದು ಮೈನಸ್ ಸೇಮ್ ಇದೆ. ಹಾಗಾಗಿ ಪ್ಲಸ್ ವೈ ಮೈನಸ್ ವೈ ಹೋಯ್ತಂದ್ರೆ ಎರಡು ಎಕ್ಸ್ ಪ್ಲಸ್ ಒಂದು ಎಕ್ಸ್ ಮೂರು ಎಕ್ಸ್, ಹತ್ತು ಪ್ಲಸ್ ಎರಡು ಹನ್ನೆರಡು, ಮೂರು ಆ ಕಡೆ ಹೋದ್ರೆ ಭಾಗಿಲೆ ಮೂರು ಅಂದ್ರೆ ಮೂರು ನಾಲ್ಕಲೆ ಅಂದ್ರೆ ಎಕ್ಸ್ is equal to ನಾಲ್ಕು. ಇನ್ನು ಎಕ್ಸ್ is equal to ನಾಲ್ಕನ್ನು ಸಮೀಕರಣ ಎರಡರಲ್ಲಿ ಆದೇಶಿಸಿದಾಗ ಎಕ್ಸ್ ಬೆಲೆ ನಾಲ್ಕು minus y is equal to ಎರಡು, minus y is equal to ಎರಡು ಪ್ಲಸ್ ನಾಲ್ಕನ್ನು ಆ ಕಡೆ ಹೋದಾಗ ಮೈನಸ್ ನಾಲ್ಕು. ಈಗ ಇದನ್ನು ಕಳೆದ four minus two, two minus four ಅಂದ್ರೆ minus two minus two cancel ಆಯಿತು, ವೈ is equal to ಎರಡು ಅನ್ನುವಂಥ ಉತ್ತರ. ನೆಕ್ಸ್ಟ್ ಈಗ ಹತ್ತೊಂಬತ್ತನೇ ಪ್ರಶ್ನೆ, ಮೂರು ಏಳು ಹನ್ನೊಂದು ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ ಹತ್ತು ಪದಗಳವರೆಗಿನ ಮೊತ್ತವನ್ನು ಸೂತ್ರದ ಸಹಾಯದಿಂದ, ಎ ಅಂದರೆ ಮೊದಲನೇ ಪದ ಮೂರು, ಡಿ ಎನ್ ಅಂದರೆ ಪದಗಳ ಸಂಖ್ಯೆ, ಎಷ್ಟು ಪದಗಳ ಮೊತ್ತ ಇದೆ ಹತ್ತು ಪದಗಳು, ಡಿ ಅಂದರೆ A two minus A one ಅಂದರೆ ಎ ಟು ಅಂದ್ರೆ ಸೆವೆನ್, ಎ ಒನ್ ಅಂದ್ರೆ ತ್ರೀ, ಸೆವೆನ್ ಮೈನಸ್ ತ್ರೀ ಅಂದ್ರೆ ಫೋರು, ಹತ್ತು ಪದಗಳವರೆಗಿನ ಮೊತ್ತ ಮೊತ್ತ ಅಂತ ಕೇಳಿದ್ದಾರೆ. ಹಾಗೆ ಇಲ್ಲಿ ಸೂತ್ರವನ್ನ ಎಸ್ ಎನ್ ಸೂತ್ರವನ್ನು ಉಪಯೋಗಿಸಬೇಕು. S N is equal to N ಭಾಗಿಲೆ two bracket two A plus bracket N minus one into D, N ಅಂದ್ರೆ ten divided by two, two into A ಅಂದ್ರೆ ತ್ರೀ, ಎನ್ ಅಂದ್ರೆ ten minus one into D ಅಂದ್ರೆ ಫೋರ್. ಎರಡು ಒಂದ್ಲೆ ಎರಡು ಇಲ್ಲಿ ಹತ್ತು ಅಂದ್ರೆ ಐದು ಉಳಿತು. ಇವೆರಡು ಗುಣಾಕಾರ, ಇದು ಕಳೆದ ಗುಣಾಕಾರ. ಆರ ನಂತರ ಕೂಡಿಸ್ಬೇಕು. ಎರಡು ಮೂರ್ಲೆ ಆರು, ಹತ್ತರಲ್ಲಿ ಒಂದು ಕಳೆದ್ರೆ ಒಂಬತ್ತು, ಒಂಬತ್ತು ನಾಲ್ಕಲೆ ಮೂವತ್ತಾರು, ಮೂವತ್ತಾರು ಆರು ನಲವತ್ತೆರಡು. ಬ್ರಾಕೆಟ್ ಅಂದ್ರೆ ಇಲ್ಲಿ ಗುಣಾಕಾರ ಇರುತ್ತೆ, ಹಾಗಾಗಿ ಗುಣಾಕಾರವನ್ನು ಮಾಡಿದಾಗ ಎರಡು ನೂರ ಹತ್ತು ಅಂತಕ್ಕಂಥ ಉತ್ತರ. ಇನ್ನು ಇಪ್ಪತ್ತನೇ ಪ್ರಶ್ನೆ, ಚಿತ್ರದಲ್ಲಿ ಓ ಕೇಂದ್ರವುಳ್ಳ ವೃತ್ತದಲ್ಲಿ ಎ ಬಿ ಯು ವ್ಯಾಸವಾಗಿದೆ. ಎ ಬಿ ವ್ಯಾಸ ಮತ್ತು ಎ ಪಿ ಯು ಎ ಯ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕ, ಎ ಪಿ ಏನಿದೆ ಇದು ಒಂದು ಸ್ಪರ್ಶಕ. ಓ ಸಿ ಬಿ ಕೋನ ಅಂದ್ರೆ ಈ ಕೋನ ಇಪ್ಪತ್ತೈದು ಡಿಗ್ರಿ ಆದರೆ ಎ ಪಿ ಬಿ ಅಳತೆಯನ್ನು ಕಂಡುಹಿಡಿ. ಈಗ ಓ ಸಿ ಬಿ ಇಪ್ಪತ್ತೈದು ಇದ್ರೆ ಇದು ಕೂಡ ಇಪ್ಪತ್ತೈದು ಇರುತ್ತೆ. ಕಾರಣ ಓ ಬಿ ಮತ್ತು ಓ ಸಿಗಳು ಒಂದೇ ವೃತ್ತದ ತ್ರಿಜ್ಯಗಳು. ಈ ತ್ರಿಭುಜದಲ್ಲಿ ಎರಡು ಬಾಹುಗಳು ಸಮನಾದಾಗ ಅವುಗಳ ಅಭಿಮುಖ ಕೋನಗಳು ಸಮನಾಗಿರುತ್ತವೆ. ಹಾಗಾಗಿ ಇಲ್ಲಿ O B C is equal to ಇಪ್ಪತ್ತೈದು degree, O B C is equal to ಇಪ್ಪತ್ತೈದು. ಈಗ ಈ ತ್ರಿಭುಜದಲ್ಲಿ ನಮಗೆ ಎ ಕೋನದ ಅಳತೆ ಎಷ್ಟಿರುತ್ತೆ? ತೊಂಬತ್ತಿರುತ್ತೆ. ಯಾಕಂದ್ರೆ ತ್ರಿಜ್ಯ ಲಂಬವಾಗಿದೆ ಸ್ಪರ್ಶಕ. ಹಾಗಾಗಿ ಎ ಬಿ ಎ ಪಿ ಅಥವಾ P A B is equal to ತೊಂಬತ್ತು ಅಥವಾ ಓ ಎ ಪಿ ಅಂದ್ರೆ ಅಥವಾ ಓ ಎ ಪಿ ಅನ್ನು ತೆಗೆದುಕೊಂಡಾಗ O A P is equal to ತೊಂಬತ್ತು. ಈಗ ತ್ರಿಭುಜ ಎ ಬಿ ಪಿಯಲ್ಲಿ ಎ ಕೋನ, ಬಿ ಕೋನ ಮತ್ತು ಪಿ ಕೋನಗಳ ಮೊತ್ತ ನೂರ ಎಂಬತ್ತು. ತ್ರಿಭುಜದ ಮೂರು ಕೋನಗಳ ಮೊತ್ತ ನೂರ ಎಂಬತ್ತು. ಎ ಅಂದ್ರೆ ತೊಂಬತ್ತು, ಬಿ ಅಂದ್ರೆ ಇಪ್ಪತ್ತೈದು, ಪಿ ಅಂದ್ರೆ ಕಂಡುಹಿಡಿಬೇಕಾಗಿದೆ. ಈಗ ಇವುಗಳನ್ನು ಆ ಕಡೆ ಹೋದಾಗ ಕಳೆದಾಗ ಉತ್ತರ ಎಷ್ಟು ಬಂತು? ಅರವತ್ತೈದು ಡಿಗ್ರಿ. ಅಂದ್ರೆ ಆ ಎ ಪಿ ಬಿ ಕೋನದ ಅಳತೆ ಅರವತ್ತೈದು ಡಿಗ್ರಿ. ಇನ್ನು ಟ್ವೆಂಟಿ ಒನ್ ಕ್ವಶನ್, ಈ ವರ್ಗ ಸಮೀಕರಣದ ಮೂಲಗಳನ್ನ ಕಂಡುಹಿಡಿದ್ರೆ ಅಪವರ್ತನ ಮಾಡುವ ವಿಧಾನದಿಂದ ಕಂಡುಹಿಡಿಬೇಕು. ಎರಡು ಆರ್ಲೆ ಹನ್ನೆರಡು ಪ್ಲಸ್ ಎಕ್ಸ್ ಇದೆ, ನಾಲ್ಕು ಮೂರ್ಲೆ ಹನ್ನೆರಡು, ನಾಲ್ಕರಲ್ಲಿ ಮೂರು ಕಳೆದ ಪ್ಲಸ್ ಒನ್. ಎರಡು ಎಕ್ಸ್ ಅನ್ನ ಕಾಮನ್ ತೆಗಿಲಾಗಿದೆ ಎಕ್ಸ್ ಪ್ಲಸ್ ಟು, ಮೈನಸ್ ಮೂರನ್ನ ಕಾಮನ್ ತೆಗಿಲಾಗಿದೆ x plus two. X plus two is equal to zero ಅಂದ್ರೆ x is equal to minus two ಒಂದು ಮೂಲ, ಮೈನಸ್ ತ್ರೀ ಆ ಕಡೆ ಹೋದ್ರೆ plus three, x is equal to three divide by two ಅನ್ನುವಂಥದ್ದು. ಅಂದ್ರೆ ಆ ಮೂಲಗಳು ಮೈನಸ್ ಎರಡು ಅಥವಾ ತ್ರೀ ಡಿವೈಡ್ ಬೈ ಟು ಅನ್ನುವಂಥ ಉತ್ತರ. ಅಥವಾ ಪ್ರಶ್ನೆ ಇದೆ ಇಲ್ಲಿ ಕೂಡ, ಶೋಧಕವನ್ನು ಕಂಡುಹಿಡಿರಿ ಮತ್ತು ಮೂಲಗಳ ಸ್ವಭಾವ. ಮೂಲಗಳ ಸ್ವಭಾವವನ್ನು ಹೇಳಬೇಕಾಗಿತ್ತು ಶೋಧಕದ ಬೆಲೆಯನ್ನು ಕಂಡುಹಿಡಿಬೇಕು. Two x square minus six x plus three is equal to zero. ಇದು ಆದರ್ಶ ರೂಪದಲ್ಲಿದೆ. ಎ ಅಂದ್ರೆ ಎರಡು, ಬಿ ಅಂದ್ರೆ ಮೈನಸ್ ಆರು, ಸಿ ಅಂದ್ರೆ ಮೂರು.
ಶೋಧಕ ಬೆಲೆ delta is equal to B square minus four A C ಇದೆ. ಬಿ ಅಂದರೆ ಮೈನಸ್ ಆರು, ಸ್ಕ್ವೇರ್ ಅಂದ್ರೆ ಮೂವತ್ತಾರು, ಮೈನಸ್ ನಾಲ್ಕು, ಎ ಅಂದ್ರೆ ಎರಡು, ಬಿ ಅಂದ್ರೆ ಮೂರು, ನಾಲ್ಕು ಎಂಟು, ಎಂಟು ಮೂರು ಇಪ್ಪತ್ನಾಲ್ಕು ಅಂದ್ರೆ ಕಳೆದಾಗ ಬಂದಿರತಕ್ಕಂಥ ಉತ್ತರ ಹನ್ನೆರಡು. ಹನ್ನೆರಡು ಎದಕ್ಕಿದೆ? ಜೀರೋಗಿಂತ ಹೆಚ್ಚಿದೆ. ಹಾಗಾಗಿ ಮೂಲಗಳ ಸ್ವಭಾವ ಸೊನ್ನೆಗಿಂತ ಹೆಚ್ಚಿದ್ದಾಗ ಮೂಲಗಳು ವಾಸ್ತವ ಮತ್ತು ಭಿನ್ನ ಅನ್ನುವಂಥ ಉತ್ತರವನ್ನು ಬರೀತಕ್ಕಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಇಪ್ಪತ್ತೆರಡನೇದು, ಚಿತ್ರದಲ್ಲಿ tan P minus cot R ನ ಬೆಲೆಯನ್ನು ಕಂಡುಹಿಡ್ರಿ. ಟ್ಯಾನ್ ಪಿ ಅಂದ್ರೆ ಈ ಪಿ ಕೋನಕ್ಕೆ ಸಂಬಂಧಪಟ್ಟಂತೆ ತಗೋಬೇಕು ನಾವು. ಪಿ ಕೋನ ಟ್ಯಾನ್ ಪಿ ಅಂದ್ರೆ ಇಲ್ಲಿದೆ. ಟ್ಯಾನ್ ಪಿ ಅಂದ್ರೇನು? ಟ್ಯಾನ್ ಅಂದ್ರೇನು? ಅಭಿಮುಖ ಬಾಹು. ಇದು ಟ್ಯಾನ್ ಪಿ ಗೆ ಸಂಬಂಧಪಟ್ಟಂತೆ ಇದು ಅಭಿಮುಖ ಬಾಹು, ಇದು ಪಾರ್ಶ್ವಬಾಹು. ಅಭಿಮುಖ ಬಾಹು ಬಾಗಿಲೆ ಪಾರ್ಶ್ವಬಾಹು. ಅಭಿಮುಖ ಕ್ಯೂ ಆರ್ ಇದೆ, ಪಾರ್ಶ್ವ ಪಿ ಕ್ಯೂ ಇದೆ. Q R P Q, Q R ಅಂದ್ರೆ ಐದು ಇದೆ, ಪಿ ಕ್ಯೂ ಅಂದ್ರೆ ಹನ್ನೆರಡು ಇದೆ. Tan P is equal to five by twelve. ಅದೇ ರೀತಿ ಕಾಟ್ ಅಂದ್ರೆ ಏನು? ಆರ್ ಕೋನಕ್ಕೆ ಸಂಬಂಧಪಟ್ಟಂತೆ, ಈ ಕೋನಕ್ಕೆ ಸಂಬಂಧಪಟ್ಟಂತೆ ಅಭಿಮುಖ ಬಾಹು ಬಾಗಿಲೆ ಕಾಟ್ ಅಂದ್ರೆ ಸಾರಿ ಪಾರ್ಶ್ವ ಬಾಹು ಬಾಗಿಲೆ ಅಭಿಮುಖ ಬಾಹು. ಪಾರ್ಶ್ವ ಅಂದ್ರೆ ಕ್ಯೂ ಆರ್, ಅಭಿಮುಖ ಅಂದ್ರೆ ಪಿ ಕ್ಯೂ. ಪಾರ್ಶ್ವ ಬಾಹು ಬಾಗಿಲೆ ಅಭಿಮುಖ ಬಾಹು ಫೈವ್ ಬೈ ಟ್ವೆಲ್. ಈಗ ಎರಡು ಉತ್ತರಗಳು ಟ್ಯಾನ್ ಪಿ ಮತ್ತು ಕಾಟ್ ಆರ್ ಬೆಲೆಗಳನ್ನು ಆದೇಶಿಸಿದಾಗ ಎರಡು ಸೇಮ್ ಇವೆ. ಹಾಗಾಗಿ ಇವುಗಳನ್ನು ಕಳೆದಾಗ ಉತ್ತರ ಸೊನ್ನೆ. ಇನ್ನು ಥ ಟ್ವೆಂಟಿ ಥರ್ಡ್ ಮೂ ಇಪ್ಪತ್ತ್ ಮೂರನೇ ಕ್ವಶನ್, ಒಂದು ಸಭಾಂಗಣದ ನೆಲಕ್ಕೆ ಸಂಪೂರ್ಣವಾಗಿ ವರ್ಗಾಕಾರದ ಹಾಸುಗಳನ್ನು ಹಾಕಬೇಕಾದ ನೆಲದ ಉದ್ದ ಮತ್ತು ಅಗಲಗಳು ಕ್ರಮವಾಗಿ ನೂರ ಹನ್ನೆರಡು ಮತ್ತು ಎಪ್ಪತ್ತೆರಡು ಅಡಿಗಳಿವೆ. ನೆಲದ ವಿಸ್ತೀರ್ಣಕ್ಕೆ ನಿಖರವಾಗಿ ಸರಿ ಹೊಂದುವ ವರ್ಗಾಕಾರದ ಹಾಸುಗಲ್ಲುಗಳ ಅಂಚಿನ ಗರಿಷ್ಠ ಉದ್ದವನ್ನು ಕಂಡುಹಿಡಿದು ಹಾಗೂ ಸಭಾಂಗಣದ ನೆಲಕ್ಕೆ ಹಾಕಬೇಕಾದ ಒಟ್ಟು ಹಾಸುಗಲ್ಲುಗಳ ಸಂಖ್ಯೆಯನ್ನು ಲೆಕ್ಕಾಚಾರ ಮಾಡಿ. ಮೊದಲು ನೂರ ಹನ್ನೆರಡರ ಅವಿಭಾಜ್ಯ ಅಪವರ್ತನಗಳನ್ನು ಮಾಡಲಾಗಿದೆ, ಇಲ್ಲಿ ಬರೆಯಲಾಗಿದೆ. ಆನಂತರ ಎಪ್ಪತ್ತೆರಡರ ಅವಿಭಾಜ್ಯ ಅಪವರ್ತನಗಳ ಮಾಡಿ ಬರೆಯಲಾಗಿದೆ. ಅಂಚಿನ ಗರಿಷ್ಠ ಉದ್ದ ಅಂದ್ರೆ ಅವುಗಳ ಮಸಾವನ್ನು, ಮಸಾದಲ್ಲಿ ಒಂದು ಕಾಮನ್ ಇದೆ, ಮತ್ತೊಂದು ಕಾಮನ್ ಇದೆ, ಅದು ಮತ್ತೊಂದು ಕಾಮನ್ ಇದೆ, ಎಷ್ಟು ಸಾಮಾನ್ಯ ಇದೆ ನೋಡ್ಕೊಳ್ಳಿ, ಇಷ್ಟಿದೆ. ಹಾಗಾಗಿ ಮಸ ಎರಡು ಇಂಟು ಎರಡು ಇಂಟು ಎರಡು ಎರಡು ನಾಲ್ಕು, ನಾಲ್ಕು ಎರಡು ಎಂಟು. ಹಾಸುಗಲ್ಲುಗಳ ಸಂಖ್ಯೆ ಅಂತಂದ್ರೆ ಒಂದು ನೂರ ಹನ್ನೆರಡು ಇಂಟು ಎಪ್ಪತ್ತೆರಡು ಭಾಗಿಲೆ ಮಸ ಎಂಟು. ಇದಕ್ಕೂ ಕೂಡ ಇದಕ್ಕೂ ಕೂಡ ಭಾಗಾಕಾರ ಮಾಡಿದಾಗ ಒಟ್ಟು ಹಾಸಬೇಕಾದ ಹಾಸುಗಲ್ಲರ ಸಂಖ್ಯೆ ಎಷ್ಟು? ಒನ್ ಟ್ವೆಂಟಿ ಸಿಕ್ಸ್ ಅನ್ನುವಂಥದ್ದು. ಇನ್ನು ಟ್ವೆಂಟಿ ಫೋರ್ತ್ ಕ್ವಶನ್, ಒಂದು ವಜ್ರಾಕೃತಿಯ ಶೃಂಗಗಳು ಕ್ರಮವಾಗಿ ಎ ಬಿ ಸಿ ಡಿಗಳನ್ನು ಕೊಡಲಾಗಿದೆ. ಬಿ ಬಿಂದುವಿನ ನಿರ್ದೇಶಾಂಕಗಳನ್ನು ಮತ್ತು ಬಿ ಡಿಯ ಉದ್ದವನ್ನು ಕಂಡುಹಿಡಿ. ಬಿ ಬಿಂದುವಿನ ನಿರ್ದೇಶಾಂಕ ಮತ್ತು ಬಿ ಡಿಯ ಉದ್ದವನ್ನು ಕಂಡುಹಿಡಿಯಬೇಕು. ವಜ್ರಾಕೃತಿಯ ಕರ್ಣಗಳು ಪರಸ್ಪರ ಲಂಬವಾಗಿ ಅರ್ಧಿಸುತ್ತೆ. ಹಾಗಾಗಿ ಎ ಸಿ ಕರ್ಣದ ಉದ್ದವು ಬಿ ಸಿ ಕರ್ಣದ ಬಿ ಡಿ ಕರ್ಣದ ಉದ್ದಕ್ಕೆ ಸಮನಾಗಿರುತ್ತದೆ. ಹಾಗಾಗಿ ಮಧ್ಯ ಬಿಂದುವಿನ ನಿರ್ದೇಶಾಂಕ ತೆಗೆದುಕೊಂಡಾಗ X one X two Y one Y two divide by two ಅನ್ನು ಮಾಡಿದಾಗ ಇಲ್ಲಿ ನಮ್ಗೆ ಏನು ಬಂತು? Five seven is equal to X plus two by two Y plus seven. ಅಂದ್ರೆ ಫಸ್ಟಿಂದು ಫಸ್ಟಿಗೆ ಸಮ ಮಾಡಬೇಕು, ಸೆಕೆಂಡಿಂದ ಏಳು ಸೆಕೆಂಡಿಗೆ ಸಮ ಮಾಡಬೇಕು. ಫೈವ್ is equal to ನಾವು ಓರೆ ಗುಣಾಕಾರ ಮಾಡಿ ಬಿಡಿಸಿದಾಗ ಎಕ್ಸ್ ಬೆಲೆ ಎಂಟು ಬಂತು, ವೈ ಬೆಲೆ ಏಳು ಅಂತ. ಅಂದ್ರೆ ಈ ಬಿಂದುವಿನ ನಿರ್ದೇಶಾಂಕ ಯಾವುದು? ಬಿ ಬಿಂದುವಿನ ನಿರ್ದೇಶಾಂಕವನ್ನು ಬಂತು ನಮಗೆ. ಎಕ್ಸ್ ಮತ್ತು ವೈಗಳ ಉತ್ತರಗಳನ್ನು ಬಂದಿವೆ. ಎಕ್ಸ್ ಮತ್ತು ವೈ ಬಿ ಬಿಂದುವಿನ ನಿರ್ದೇಶಾಂಕಗಳು ಬಿ ಎಕ್ಸ್ ವೈ ಅಂದ್ರೆ ಎಷ್ಟು? ಏಳು. ಎಕ್ಸ್ ಮತ್ತು ಎಂಟು ಮತ್ತು ಏಳು. ಈಗ ಎಕ್ಸ್ ಒನ್ ವೈ ಒನ್ ಗೊತ್ತಿದೆ, ಎಕ್ಸ್ ಟು ವೈ ಟು ಇದೆ. ಆ ಎರಡೂ ಬಿಂದುಗಳ ನಡುವಿನ ದೂರ ಅಂದ್ರೆ X two minus X one whole square plus Y two minus Y one whole square ಅಂದ್ರೆ X two two minus eight ಅಂದ್ರೆ ಇದು ಎಷ್ಟು ಬಂತು? ಮೂವತ್ತಾರು ಪ್ಲಸ್ ಜೀರೋ ಮೂವತ್ತಾರು, ಮೂವತ್ತಾರು ವರ್ಗಮೂಲ ಆರು ಮಾನಗಳು ಅನ್ನುವಂಥ ಉತ್ತರ. ಆದ್ಮೇಲೆ ಈ ರೀತಿಯಾಗಿ ಈ ಒಂದು ಹತ್ತನೇ ತರಗತಿಯ ಪೂರ್ವ ಸಿದ್ಧತಾ ಪರೀಕ್ಷೆ ಒಂದನೇ ಪೂರ್ವ ಸಿದ್ಧತಾ ಪರೀಕ್ಷೆಗೆ ಸಂಬಂಧಪಟ್ಟಿರುವಂತೆ ಗಣಿತ ವಿಷಯದ ಎಲ್ಲ ಒಂದು ಪ್ರಶ್ನೆಗಳಿಗೆ ನಾನು ಉತ್ತರಗಳು ಮತ್ತು ಪರಿಹಾರಗಳನ್ನು ನೀಡ್ತಾ ಇದ್ದೇನೆ. ಈಗಾಗಲೇ ಒಂದರಿಂದ ಇಪ್ಪತ್ನಾಲ್ಕು ಪ್ರಶ್ನೆಗಳಿಗೆ ನಾನು ಸಂಕ್ಷಿಪ್ತವಾದಂಥ ಒಂದು ಉತ್ತರವನ್ನು ನೀಡಿದ್ದೇನೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ, ಮತ್ತು ಅಲ್ಲಿರುವಂಥ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಹೈಪ್ ಬಟನ್ ಮೇಲೆ ಕೂಡ ಕ್ಲಿಕ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.